ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಹೊಯ್ಸಳ ಸಾಮ್ರಾಜ್ಯ ಎಂದೊಡನೆ ತಕ್ಷಣ ನಮಗೆಲ್ಲರಿಗೂ ನೆನಪಿಗೆ ಬರುವುದೇ ಬೇಲೂರು ಹಾಗೂ ಹಳೇಬೀಡುಗಳಲ್ಲಿರುವಂತಹ ಶಿಲ್ಪಕಲಾ ವೈಭವ. ಹೊಯ್ಸಳರ ವಾಸ್ತುಶಿಲ್ಪಕಲೆಯ ಅತ್ಯದ್ಭುತವನ್ನೆಲ್ಲ ಕಣ್ತುಂಬಿಕೊಳ್ಳಲೆಂದೇ ಪ್ರತಿ ವರ್ಷ ಲಕ್ಷಾಂತರ ಮಂದಿ ಬೇಲೂರು ಹಾಗೂ ಹಳೇಬೀಡುಗಳಿಗೆ ಭೇಟಿ ನೀಡುತ್ತಾರೆ. ಈ ಸ್ಥಳಗಳು ದೇಶ ವಿದೇಶಗಳಲ್ಲಿಯೂ ಬಹಳ ಜನಪ್ರಿಯತೆ ಪಡೆದುಕೊಂಡಿವೆ. ಆದರೆ ಹೊಯ್ಸಳ ಅರಸರೇ ನಿರ್ಮಿಸಿರುವ ಹಾಗೂ ಬೇಲೂರು ಹಳೇಬೀಡುಗಳ ಶಿಲ್ಪಕಲೆಯ ವೈಭವವನ್ನೇ ಹೊಂದಿರುವ ಮತ್ತೊಂದು ದೇಗುಲ ಈಗ ಪ್ರಚಾರದ ಕೊರತೆಯಿಂದ ಎಲೆಮರೆಕಾಯಿಯಂತೆ ಉಳಿದುಕೊಂಡಿದೆ. ಈ ದೇಗುಲದ ಬಗ್ಗೆ ಬಹಳಷ್ಟು ಮಂದಿಗೆ ಗೊತ್ತೇ ಇರುವುದಿಲ್ಲ. ನಾವಿಂದು ಹೇಳ ಹೊರಟಿರುವುದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ನಗರದ ಹೃದಯ ಭಾಗದಲ್ಲಿರುವ ಹಾಗೂ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರಿಂದ ನಿರ್ಮಿಸಲ್ಪಟ್ಟಂತಹ ಪುರಾತನವೂ ಇತಿಹಾಸ ಪ್ರಸಿದ್ಧವೂ ಆದ ಶ್ರೀ ಲಕ್ಷ್ಮೀ ನರಸಿಂಹ ದೇಗುಲದ ಬಗ್ಗೆ. ಕರ್ನಾಟಕದ ಉಕ್ಕಿನ ನಗರ ಎಂದು ಕರೆಯಲ್ಪಡುವ ಶಿವಮೊಗ್ಗ ಜಿಲ್ಲೆಯಲ್ಲಿ ಭದ್ರಾ ನದಿಯ ತೀರದಲ್ಲಿ ಸ್ಥಿತವಿರುವಂತಹ ಸುಂದರವಾದ ಪಟ್ಟಣವೇ ಭದ್ರಾವತಿ. ಹಿಂದೆ ಬೆಂಕಿಪುರ ಅಥವಾ ವಂಕಿಪುರ ಎಂದೆಲ್ಲ ಕರೆಸಿಕೊಳ್ಳುತ್ತಿದ್ದ ಭದ್ರಾವತಿ ಸರ್ ಎಂ ವಿಶ್ವೇಶ್ವರಯ್ಯನವರು ಇಲ್ಲಿ ಕಬ್ಬಿಣದ ಕಾರ್ಖಾನೆಯನ್ನು ಸ್ಥಾಪಿಸಿದ ಮೇಲೆ ಭದ್ರಾವತಿ ಎಂಬ ಹೊಸ ಹೆಸರನ್ನು ಪಡೆದುಕೊಂಡಿದೆ. ಭದ್ರಾ ನದಿಯ ತಟದಲ್ಲಿರುವುದೇ ಈ ನಗರಕ್ಕೆ ಭದ್ರಾವತಿ ಎಂಬ ಹೆಸರು ಬರಲು ಕಾರಣ. ಭದ್ರಾವತಿ ಕೇವಲ ಉಕ್ಕಿನ ನಗರ ಮಾತ್ರವಲ್ಲ, ಬದಲಾಗಿ ಇದೊಂದು ಶಿಲ್ಪಕಲೆಗಳ ನೆಲವೀಡು. ಇದಕ್ಕೆ ಸಾಕ್ಷಿ ಇಲ್ಲಿರುವಂತಹ ಪುರಾತನ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಭದ್ರಾವತಿಯ ಲಕ್ಷ್ಮೀ ನರಸಿಂಹ ದೇಗುಲವನ್ನು ಕ್ರಿಸ್ತಶಕ ಸಾವಿರದ ಎರಡು ನೂರ ಇಪ್ಪತ್ತಾರರಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನರ ಮೊಮ್ಮಗ ವೀರ ನರಸಿಂಹರು ನಿರ್ಮಿಸಿದ್ದಾರೆ. ಇದೊಂದು ಐತಿಹಾಸಿಕ ದೇಗುಲವಾಗಿರುವುದರ ಜೊತೆಗೆ ಪುರಾಣ ಪ್ರಸಿದ್ಧ ದೇಗುಲವೂ ಸಹ ಆಗಿದೆ. ಪೌರಾಣಿಕ ಹಿನ್ನೆಲೆ: ಹಿರಣ್ಯಕಶಿಪುವಿನ ಸೋದರ ಹಿರಣ್ಯಾಕ್ಷ ಭೂದೇವಿಯನ್ನು ಹೊತ್ತೊಯ್ದು ಸಮುದ್ರದಲ್ಲಿ ಬಂಧಿಸಿಟ್ಟಾಗ ಭೂದೇವಿಯ ರಕ್ಷಣೆಗೆಂದು ಮಹಾವಿಷ್ಣುದೇವರು ವರಾಹಾವತಾರವನ್ನು ತಾಳಿರುತ್ತಾರೆ. ವರಾಹಸ್ವಾಮಿ ತಮ್ಮ ಕೋರೆ ಹಲ್ಲುಗಳಿಂದ ಭೂಮಿಯನ್ನು ಎತ್ತಿದಾಗ ರೂಪುಗೊಂಡ ಎರಡು ಕಂದಕಗಳಿಂದಲೇ ತುಂಗಾ ಹಾಗೂ ಭದ್ರಾ ನದಿಗಳು ಉಗಮಗೊಂಡವಂತೆ. ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖದ ಬಳಿ ಉಗಮಿಸುವಂತಹ ಭದ್ರಾ ನದಿ ಉತ್ತರಾಭಿಮುಖವಾಗಿ ಪ್ರವಹಿಸಿ ಭದ್ರಾವತಿ ನಗರವನ್ನು ಪ್ರವೇಶಿಸಿ ಭದ್ರಾವತಿಯಲ್ಲಿ ಪಶ್ಚಿಮ ವಾಹಿನಿಯಾಗಿ ಪ್ರವಹಿಸುತ್ತಾಳೆ. ಈ ಭದ್ರಾ ನದಿಯ ತಟದಲ್ಲಿ ವಂಕಿ ಮಹರ್ಷಿಗಳ ಆಶ್ರಮವಿತ್ತಂತೆ.
ಈ ವಂಕಿ ಮಹರ್ಷಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ಲಕ್ಷ್ಮೀ ನರಸಿಂಹಸ್ವಾಮಿಯು ವಂಕಿ ಮಹರ್ಷಿಗಳಿಗೆ ದರ್ಶನವನ್ನು ನೀಡಿ, ಪಶ್ಚಿಮ ವಾಹಿನಿಯಾದ ಭದ್ರೆಯ ಈ ಪುಣ್ಯಕ್ಷೇತ್ರದಲ್ಲಿ ನೀನು ತಪಸ್ಸನ್ನಾಚರಿಸಿದ್ದರಿಂದ ಅದೇ ಕ್ಷೇತ್ರದಲ್ಲಿ ತಾನು ಸ್ಥಿರವಾಗಿ ನೆಲೆ ನಿಂತು ಭಕ್ತರ ಇಷ್ಟಾರ್ಥಗಳನ್ನೆಲ್ಲವನ್ನು ಈಡೇರಿಸುವೆನು ಎಂದು ಆಶೀರ್ವದಿಸಿದರಂತೆ. ಅನಂತರ ಲಕ್ಷ್ಮೀ ನರಸಿಂಹಸ್ವಾಮಿಯು ವಂಕಿ ಮಹರ್ಷಿಗಳ ಮುಂದೆ ವಿಗ್ರಹ ರೂಪಿಯಾಗಿ ನೆಲೆ ನಿಂತರಂತೆ. ವಂಕಿ ಮಹರ್ಷಿಗಳು ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ದೀರ್ಘಕಾಲದವರೆಗೆ ಪೂಜಿಸಿ ಮುಕ್ತಿಯನ್ನು ಪಡೆದುಕೊಂಡರಂತೆ. ವಂಕಿ ಮಹರ್ಷಿಗಳ ಆಶ್ರಮವಿದ್ದಿದ್ದರಿಂದಲೇ ಈ ಸ್ಥಳ ವಂಕಿಪುರ ಎಂದು ಕರೆಸಿಕೊಳ್ಳುತ್ತಿತ್ತು. ಮುಂದೆ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ದೊರೆ ವೀರ ನರಸಿಂಹರು ವಂಕಿ ಮಹರ್ಷಿಗಳು ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಒಲಿಸಿಕೊಂಡಂತಹ ಪುಣ್ಯಸ್ಥಳದಲ್ಲಿಯೇ ಭವ್ಯವಾದ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇಗುಲವನ್ನು ನಿರ್ಮಾಣ ಮಾಡಿದ್ದಾರೆ. ವೀರ ನರಸಿಂಹರಿಗೆ ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿಯೇ ಕನಸಿನಲ್ಲಿ ಬಂದು ಇಲ್ಲಿ ದೇಗುಲವನ್ನು ನಿರ್ಮಿಸಬೇಕೆಂದು ಹೇಳಿದ್ದರಂತೆ. ಭದ್ರಾವತಿಯ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಲಯ ಭಾರತೀಯ ಪುರಾತತ್ವ ಇಲಾಖೆಯಿಂದ ಐತಿಹಾಸಿಕ ಸ್ಮಾರಕವೆಂದು ಘೋಷಿಸಲ್ಪಟ್ಟಿದೆ. ಹೊಯ್ಸಳ ಕಲಾವೈಭವದಿಂದ ಶ್ರೀಮಂತವಾದಂತಹ ಈ ದೇವಾಲಯ ಬೇಲೂರು ಹಳೇಬೀಡುಗಳ ದೇಗುಲದ ಮಾದರಿಯನ್ನೇ ನೆನಪಿಸುತ್ತದೆ. ದೇವಾಲಯ ಮೂರು ಅಡಿ ಎತ್ತರದ ನಕ್ಷತ್ರಾಕಾರದ ಜಗುಲಿಯ ಮೇಲೆ ಪೂರ್ವಾಭಿಮುಖವಾಗಿ ನಿರ್ಮಾಣವಾಗಿದೆ. ಇದೊಂದು ತ್ರಿಕೂಟಾಚಲ ದೇಗುಲ. ಅಂದರೆ ಈ ದೇಗುಲ ಮೂರು ಗರ್ಭಗುಡಿಗಳನ್ನು ಹೊಂದಿದೆ. ದೇಗುಲದ ಪ್ರಮುಖ ಗರ್ಭಗುಡಿಯಲ್ಲಿ ಸುಖಾಸನ ಶೈಲಿಯಲ್ಲಿ ತೊಡೆಯ ಮೇಲೆ ಲಕ್ಷ್ಮಿಯನ್ನು ಕುಳ್ಳರಿಸಿಕೊಂಡು ಶ್ರೀ ನರಸಿಂಹಸ್ವಾಮಿ ವಿರಾಜಮಾನರಾಗಿದ್ದಾರೆ. ಇನ್ನುಳಿದ ಎರಡು ಗರ್ಭಗುಡಿಗಳಲ್ಲಿಯೂ ಪುರುಷೋತ್ತಮ ಹಾಗೂ ಗೋಪಾಲಕೃಷ್ಣರ ವಿಗ್ರಹಗಳಿವೆ. ವಿಶೇಷವೆಂದರೆ ಈ ದೇಗುಲದ ಮುಖ್ಯ ದ್ವಾರದ ಹೊರಗೆ ನಿಂತ ಭಕ್ತಾದಿಗಳಿಗೆ ಲಕ್ಷ್ಮೀ ನರಸಿಂಹಸ್ವಾಮಿಯ ಕಾಲುಗಳು ತಲೆಯ ಮೇಲೆ ಇರುವಂತೆ ಭಾಸವಾಗುತ್ತವೆ. ನವರಂಗದಲ್ಲಿ ಕುಳಿತರೆ ವೇಣುಗೋಪಾಲ ಹಾಗೂ ಪುರುಷೋತ್ತಮರ ಕಾಲುಗಳು ಭಕ್ತಾದಿಗಳ ತಲೆಯ ಮೇಲೆ ಇರುವಂತೆ ಭಾಸವಾಗುತ್ತವೆ. ಹೀಗೆ ಭಾಸವಾಗುವ ರೀತಿಯಲ್ಲಿಯೇ ಮೂರು ದೇವರುಗಳ ಮೂರ್ತಿಯನ್ನು ದೇಗುಲದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ದೇಗುಲದ ಮೂಲೆ ಮೂಲೆಗಳಲ್ಲಿಯೂ ಹೊಯ್ಸಳರ ಶಿಲ್ಪಕಲಾ ನೈಪುಣ್ಯತೆ ಎದ್ದು ಕಾಣುತ್ತದೆ. ಆದರೂ ಈ ದೇಗುಲ ಬೇಲೂರು ಹಳೇಬೀಡುಗಳಷ್ಟು ಪ್ರಸಿದ್ಧಿಯನ್ನು ಪಡೆಯದಿರುವುದಕ್ಕೆ ಕಾರಣ ದೇಗುಲವು ಅಪೂರ್ಣವಾಗಿರುವುದು. ಈ ದೇಗುಲದಲ್ಲಿ ಅನೇಕ ಶಿಲ್ಪಗಳು ಅಪೂರ್ಣವಾಗಿ ಉಳಿದುಕೊಂಡಿವೆ. ದೇಗುಲದ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದ ಸಮಯದಲ್ಲಿಯೇ ಯುದ್ಧ ಪ್ರಾರಂಭವಾದ ಕಾರಣದಿಂದ ಈ ದೇಗುಲ ಅಪೂರ್ಣವಾಗಿ ಉಳಿದುಕೊಂಡಿದೆ ಎಂದು ಐತಿಹಾಸಿಕ ತಜ್ಞರೆಲ್ಲ ಅಭಿಪ್ರಾಯವನ್ನು ಪಡುತ್ತಾರೆ. ಭದ್ರಾವತಿಯು ಬೆಂಗಳೂರಿನಿಂದ ಸುಮಾರು ಎರಡು ನೂರ ಐವತ್ತೈದು ಕಿಲೋಮೀಟರ್, ಶಿವಮೊಗ್ಗದಿಂದ ಹತ್ತೊಂಬತ್ತು ಕಿಲೋಮೀಟರ್, ಹುಬ್ಬಳ್ಳಿಯಿಂದ ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ.
ಬೆಂಗಳೂರಿನಿಂದ ಮತ್ತು ಶಿವಮೊಗ್ಗದಿಂದ ಭದ್ರಾವತಿಗೆ ತಲುಪಲು ಉತ್ತಮವಾದ ಸಾರಿಗೆ ಸಂಪರ್ಕ ವ್ಯವಸ್ಥೆ ಇದೆ. ಆತ್ಮೀಯ ವೀಕ್ಷಕರೇ, ಭದ್ರಾವತಿಯ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಲಯದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.